ನೋಡಿ. ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಸಾಫ್ಟಾಗಿ ಚಿರೋಟಿ ರವೆನಲ್ಲಿ ಕೇಸರಿ ಬಾತ್ನ ಮಾಡ್ಕೊಂಬಿಡೋಣ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಇದರಲ್ಲಿ ಒಂದು ಮುಕ್ಕಾಲು ಬಟ್ಲಾಗುವಷ್ಟು ಚಿರೋಟಿ ರವೆನ ಎತ್ತಿಟ್ಕೊಂಡಿದ್ದೀನಿ. ಸಣ್ಣಕ್ಕಿರಬೇಕು ರವೆ. ನೋಡಿ ಹೇಗಿದೆ ಅಂದ್ಬಿಟ್ಟು ಈ ರೀತಿ ರವೆನಲ್ಲಿ ನಾನು ಮಾಡ್ತಾಯಿದ್ದೀನಿ. ಸಖತ್ ಸಾಫ್ಟಾಗಿ ಬರುತ್ತೆ. ನೀವು ಬೇಕಿದ್ದರೆ ಮಾಮೂಲಿ ಬಾಂಬೆ ರವೆನಲ್ಲೂ ಮಾಡ್ಕೋಬೋದು. ಹಾಗೆ ತುಪ್ಪ ಹಾಕ್ಕೊಂಬಿಡೋಣ.
ಹಲೋ ಸರ್, ನಮಸ್ತೆ. ನನ್ನ ಹೆಸರು ಶುಭ ಅಂತ ಸರ್. ಮನೆ ಏನಾದರೂ ಖಾಲಿ ಇದೆಯಾ ಸರ್?
ಈಗ ರವೆನ ಹಾಕ್ತಾಯಿದ್ದೀನಿ.
Sir, you have any house available for a rent, sir?
ಚೆನ್ನಾಗಿ ರವೆನ ಹುರ್ಕೊಂಬಿಡೋಣ ತುಪ್ಪದಲ್ಲಿ.
That's fine, sir. You are the owner speaking?
ಹಾಗೆ ದ್ರಾಕ್ಷಿ ಗೋಡಂಬಿನ ಎತ್ತಿಟ್ಕೊಂಡಿದ್ದೀನಿ.
Sir, my name is Shubha. I'm calling from No Problem regarding a tenant enquiry requirement
ಒಂದು ಅರ್ಧ ಬಟ್ಲಾಗುವಷ್ಟು, ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬೋದು. ಇದರಲ್ಲೇ ನಾನು fry ಮಾಡ್ಕೊಂಬಿಡ್ತೀನಿ ರವೆ ಜೊತೆಯಲ್ಲೇ.
Commission loan has
ಹಾಗೆ ಇದನ್ನು ಮಾಡ್ತಾ ಇರುವಾಗಲೇ ಇಲ್ಲಿ ನೋಡ್ಬೋದು, ನೀರನ್ನ ಬಿಸಿಗಿಟ್ಟಿದ್ದೀನಿ.
Yes, sir.
ಇವತ್ತೇನು ಸ್ಪೆಷಲ್?
Sir, from our end requirement can be for 10 days
ಇವತ್ತು ನಾನು kesari bath ಮಾಡ್ತಾ ಇದ್ದೀನಿ ತಾನಿಯಾಗೆ.
ಇನ್ನೊಂದು ಶೆಫ್ ಬಂದಿದ್ದಾರೆ, ಚಿಕ್ಕ ಶೆಫ್ ನೋಡಿ.
ಚಿಕ್ಕ ಶೆಫ್ ಇಲ್ಲಿದ್ದಾರೆ.
Okay,
okay,
ನೋಡಿ, ಬೇಕಂದ್ರೆ ವಿಡಿಯೋದಲ್ಲಿ ಫಸ್ಟ್ ಶೆಫ್ ಇದು.
ಹಾಂ, ಅದು ಆಮೇಲೆ ತೋರಿಸೋಣ ಅವ್ರನ್ನ.
so that we can activate it.
ಏ ಬಿಡಿ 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 ಮೇಡಮ್.
ನೋಡಿ, ಎಲ್ಲ ಹೊಡೆದಾಕ್ತಾಳೆ, ಅವಳನ್ನ ಕರ್ಕೊಂಡೋಗು.
House, right, sir?
Chef, mini chef.
What is the rent you
ಚೆನ್ನಾಗೆ ಇದನ್ನು ಫ್ರೈ ಮಾಡಿಬಿಡೋಣ.
Mini chef, mini
ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸುವಾಗ ಈ ರೀತಿ ತುಂಬ ಸಿಂಪಲಾಗಿ
Okay, next
ಕಿಚನಲ್ಲೇ ನೀನು ಮಲ್ಕೊಂಡು
ಮಾಡ್ಕೊಂಬಿಡಿ.
to see that will be fine for you, sir.
chef Chef ಕಿಚನಲ್ಲೇ ಮಲ್ಕೊಂಡ್ಬಿಡು chef ನೀನು.
Okay, which floor it is available, sir? 2 BHK.
ಚೆನ್ನಾಗೆ ಇದನ್ನು, ರಾಗಿ ಅಲ್ಲಮ್ಮ ಇದು, ರವೆ.
ರಾಗಿ. ರವೆ ರವೆ ರವೆ.
That's fine. Second floor is the last floor. You have any other floors also?
ಉಪ್ಮಾಗೆ ತಾನೇ ರವೆ ಹಾಕೋದು.
ಹಾಗೆ ಒಂದು ಸ್ವಲ್ಪ ಒಂದು 4 ಏಲಕ್ಕಿನ ಸಕ್ಕರೆ ಹಾಕಿ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ.
No, they can have, right?
ಇದರಲ್ಲೇ ಹಾಕಿ ಇನ್ನೊಂದು ಸ್ವಲ್ಪ ರವೆನ ಹುರ್ಕೊಂಬಿಡೋಣ.
Show the house, right, sir?
ಏಲಕ್ಕಿ ಫ್ಲೇವರ್ ಹೆಚ್ಚಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ ಕೇಸರಿ ಭಾತಲ್ಲಿ ಏಲಕ್ಕಿ ಫ್ಲೇವರು.
Which area it is?
ಬೇಕಿದ್ದರೆ ನೀವು ಚಿಕ್ಕ ಮಿಕ್ಸಿ ಜಾರ್ನಲ್ಲಿ ಏಲಕ್ಕಿ ಸಕ್ಕರೆ ಹಾಕಿ ಇನ್ನು ರುಬ್ಕೋಬೋದು.
Electronic Delhi Environment
ನೋಡ್ಬೋದು, ನೀರಿಲ್ಲಿ ಕುದಿಯೋಕ್ಕಿಟ್ಟಿದ್ದೀನಿ ಸಪ್ರೇಟಾಗೆ.
ಅದನ್ನೇ ಯಾಕಕ್ಕ ಮಾಡಕ್ಕೆ?
Icon School. Okay, this is recently constructed house, sir.
ನಿಮಗೆ ಇದು ಯೆಲ್ಲೋ ಕಲರ್ ಬೇಕಿದ್ದರೆ ಯೆಲ್ಲೋ ಕಲರ್ ಫುಡ್ ಕಲರ್ ಹಾಕ್ಬೋದು, ಅಥವಾ ಆರೆಂಜ್ ಅಥವಾ ಹಾಗೆ ವೈಟ್ ಕಲರಲ್ಲೂ ಮಾಡ್ಕೋಬೋದು.
Approximately how much built up area square feet, sir, that 2 BHK you have
ಬೇಕಿದ್ದರೆ ಫ್ರೂಟ್ಸ್ ಎಲ್ಲ ಇದರಲ್ಲಿ ಆ್ಯಡ್ ಮಾಡ್ಬೋದು. ಬನಾನಾ, ಬಾಳೆಹಣ್ಣು ಅಥವಾ pineapple ಹಾಕೋಬೋದು.
Okay, requirement to you, sir. If you're interested, you can give that. If you have you can get response from the tenant, okay?
ನಾನು ಫ್ರೂಟ್ಸ್ ಏನೂ ಹಾಕ್ತಿಲ್ಲ, ಹಾಗೆ ಸಾದಾ ಮಾಡ್ತಾಯಿದ್ದೀನಿ.
Okay, thank you, sir, for the detail. Bye, sir.
ಚೆನ್ನಾಗಿ ಫ್ರೈ ಮಾಡಿದ್ದೀನಿ ರವೆನ. ಕಡಿಮೆ ಉರಿನ ಇಟ್ಟು. ಬೇಕಿದ್ರೆ ಈ ಸ್ಟೇಜಲ್ಲಿ ನೀವು ಒಂದು ಸ್ವಲ್ಪ ಕಲರ್ ಬೇಕಿದ್ರೆ ಆ್ಯಡ್ ಮಾಡ್ಕೋಬೋದು, ಅಥವಾ ನೀರು ಬಿಸಿ ಮಾಡುವಾಗ ನೀರಲ್ಲೇ ಆ್ಯಡ್ ಮಾಡಿನೂ ಹಾಕ್ಬೋದು. ನಾನೀಗ ಕುದ್ದಿರೋ ನೀರನ್ನ ಇದರಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ರೀತಿ ಮಾಡ್ಕೊಂಬಿಡೋಣ. ಈ ರೀತಿ ಮಾಡೋದ್ರಿಂದ ಕೇಸರಿ ಬಾತು ಗಂಟು ಕಟ್ಟೋದಿಲ್ಲ, ತುಂಬ ಸಾಫ್ಟ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಈ ಸ್ಟೇಜಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆನೂ ಕರಗಿ ಇದರಲ್ಲಿ ಪಾಕ ಆಗಿ ಚೆನ್ನಾಗಿ ರವೆ ಜೊತೆ ಹಿಡಿತದೆ. ನೋಡಿ, ನಾನಿದು ಅರ್ಧ ಬಟ್ಲು ಎತ್ತಿಟ್ಕೊಂಡಿದ್ದೀನಿ. ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ನೀವು ಸಕ್ಕರೆನ ಹಾಕ್ಕೋಬೋದು. ಈ ಸ್ಟೇಜಲ್ಲಿ ಹಾಕಿದ್ರೆ ಸಕ್ಕರೆ ಚೆನ್ನಾಗಿ ಹಿಡಿತದೆ.
ಬೇಡ, ನಿನ್ ಪಾಡಿಗೆ ನೀನಿರೋ, ಅವ್ರ ಪಾಡಿಗೆ ಅವ್ರು ಇರ್ತಾರೆ ಅನ್ನೋದು ನಾನು
ಸಕ್ಕರೆ ನೀರು ಬಿಡುತ್ತೆ, ನೋಡ್ಬೋದು. ರವೆ ಜೊತೆ ಚೆನ್ನಾಗಿ ಬೆರೀತದೆ. ಈಗ ರೆಡಿ ಆಗಿದೆ, ನೋಡ್ಬೋದು ಪ್ಯಾನಿಂದ ಹೇಗೆ ಎದೊಳ್ತಿದೆ ಅಂತ ಹೇಳಿ ಕೇಸರಿ ಬಾತು. ನೋಡಿ, ಹಲ್ವಾ ಥರ ಆಗಿದೆ.
One single room you're looking for.
ಬೇಕಿದ್ರೆ ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಬೋದು, ಅಥವಾ ಎಣ್ಣೆ ಬೇಕಿದ್ರೆ ಅಡುಗೆ ಎಣ್ಣೆನೂ ಹಾಕ್ಕೋಬೋದು. ನಾನು ಮೀಡಿಯಮ್ ತುಪ್ಪ ಹಾಕಿದ್ದೀನಿ.
Or it is in independent building, madam?
ನೋಡಿ, ಸಖತ್ತಾಗಿ ಬಂದಿದೆ. ಸೊ ಪ್ಯಾನ್ಗೆ ಅಂಟಬಾರ್ದು, ಈ ರೀತಿ ಎದ್ದೊಳ್ಬೇಕು.
Which floor it is available?
ಬೇಕಿದ್ರೆ ಇದನ್ನು ನೀವು ಒಂದು ಪ್ಲೇಟಿಗೆ ಹಾಕಿ ಹಲ್ವಾ ಥರನೂ ಕಟ್ ಮಾಡ್ಕೋಬೋದು, ಹಾಗಿದೆ.
First floor is an as you have any other floor available?
so ಈಗ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ.
Ma'am, a single room is available for female flatmate, right?
ನೋಡಿ, ಸಖತ್ತಾಗಿದೆ ಕೇಸರಿ ಬಾತು.
What is the rent you're expecting?
ನೋಡಿ, ಹಾಗೆ ಬಾಯಲ್ಲಿಟ್ಟರೆ ಕರಗುತ್ತೆ,
8,500 deposit amount?
ಅಷ್ಟು ಚೆನ್ನಾಗಿದೆ. ಹೋಟ್ಲಲ್ಲೆಲ್ಲ ಸಿಗುವಂಥ ಕೇಸರಿ ಬಾತು ನೀವು ಮನೆಯಲ್ಲೇ ಮಾಡ್ಕೊಂಬಿಡ್ಬೋದು, ತುಂಬ ಚೆನ್ನಾಗಿದೆ.
No, no, ma'am. One of my senior representative has given your contact number so that you are looking for a flatmate.
ಅಂಟ್ತಾ ಇಲ್ಲ, ನೋಡ್ಬೋದು ನೀವು.
For that, I called you. See your like ad and they'll visit your place. If you're interested, you can give them. Okay, fine.
ರುಚಿಯಾದಂಥ ಕೇಸರಿ ಬಾತ್ ರೆಡಿ ಆಗಿದೆ. ಸೊ ಸವಿಯಲು ಸಿದ್ಧ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವಿಡಿಯೋಸ್ನ ನೋಡ್ಕೋಬೋದು. Thank you, bye.